ನಮಸ್ಕಾರ. ಬಿಳಿ ಆಗಿರೋ ತಲೆ ಕೂದಲನ್ನು ಕಪ್ಪು ಮಾಡೋದು ಹೇಗೆ? ಇದು ಒಂದು ತುಂಬ ಮುಜುಗರ ಆಗುವಂಥದ್ದು. ಹಿಂದೆ ಒಂದು 50 ವರ್ಷದ ಮೇಲೆ ಸ್ವಲ್ಪ ಬಿಳಿ ಕೂದಲು ಆಗ್ತಾ ಇತ್ತು, ಆಮೇಲೆ 40 ವರ್ಷ ಆಯಿತು, ಈಗ 30 ವರ್ಷಕ್ಕೂ ಬಂದ್ಬಿಟ್ಟಿದೆ. ಇದು ಸಾಮಾನ್ಯ ಸಮಸ್ಯೆಯಾಗಿ ಹೋಗಿದೆ. ನೀವು ವಯಸ್ಸಾಗೋದಕ್ಕೆ ಕಾಣೋದಕ್ಕೆ ಏನೇನು ಮಾಡಬೇಕು ಅದೆಲ್ಲ ಇದು ಮಾಡಿಬಿಡುತ್ತೆ. ಈಗ ಇದಕ್ಕೆ ನಾವು ಏನೇನು ಮಾಡ್ಕೋಬೋದು ಅನ್ನೋದು ಈಗ ನೋಡಿ. 30 ವರ್ಷದ ಒಳಗಡೆ ಅಂದರೆ ಬೇಗ ನಿಮ್ಮ ಕೂದಲು ಬಿಳಿಗಾಯಿತು ಅಂತ ಅಂದರೆ ಸಾಮಾನ್ಯವಾಗಿ ಇವರಿಗೆ ಪೋಷಕಾಂಶಗಳ ಕೊರತೆ ಇರುತ್ತೆ. ಕೂದಲು ಹೆಲ್ತಿಯಾಗಿ ಬೆಳೆಯೋದಕ್ಕೆ ಏನೇನು ಬೇಕು ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಅಂದರೆ ಒಮೆಗಾ 3 ಬೇಕಾಗುತ್ತೆ, ಪ್ರೋಟೀನ್ ಬೇಕಾಗುತ್ತೆ, ವಿಟಮಿನ್ಸ್ ಬೇಕಾಗುತ್ತೆ, ಹಾಗೆಯೇ ಮಿನರಲ್ಸ್ಗಳು ಬೇಕಾಗುತ್ತೆ. ಅಂಥವ್ರು ಈ ಪೋಷಕಾಂಶಗಳ ಕೊರತೆಯನ್ನು ಸರಿ ಮಾಡಿಕೊಂಡು ಮತ್ತೆ ಅದನ್ನು ಸರಿಯಾಗೋ ಥರ ಮಾಡ್ಕೋಬೋದು. ಅದೇ 30 ವರ್ಷ ದಾಟಿರೋರಲ್ಲಿ ಇದು ಸ್ವಲ್ಪ ಕಷ್ಟ ಇರುತ್ತೆ. ಆದರೂ ಏನಾದ್ರು ಪೋಷಕಾಂಶಗಳ ಕೊರತೆ ಇದ್ದರೆ ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾನು ಏರ್ ಆಯಿಲ್ನ ಎಲ್ಲೂ ಹಾಕಬೇಡಿ ಅಂತ ಹೇಳಿಲ್ಲ. ನೀವು ಏರ್ ಆಯಿಲ್ನ ಏರ್ ಗ್ರೋತ್ ಆಗುತ್ತೆ, ಕೂದಲು ಉದ್ದ ಆಗುತ್ತೆ, ಕೂದಲು ದಟ್ಟ ಆಗುತ್ತೆ ಅಂತ ಹಾಕಬೇಡಿ ಅಂತ ಹೇಳಿರೋದು. ಆದರೆ ಗ್ರೋತ್ ಆಗುತ್ತೆ ಅನ್ನೋದನ್ನ ಬಿಟ್ಟು ಬೇರೆ ಕಾರಣಗಳಿಗೆ, ಅಂದರೆ ನಿಮ್ಮ ಕೂದಲನ್ನು ನೀವು ಸರಿಯಾಗಿ ಬಾಚ್ಕೊಳ್ಳೋದಕ್ಕೆ, ಅಂದರೆ hairstyle ಮಾಡೋದಕ್ಕೆ, ಅಥವಾ ಕೆಲವರು ಹೇಳ್ತಾರೆ ನಮಗೆ ಹಾಕ್ಕೊಂಡ್ರೆ ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ, ಸ್ವಲ್ಪ ತಲೆ ತಂಪಾದಂಗೆ ಅನಿಸುತ್ತೆ ಅಂದರೆ ಅಂಥ ಸಮಸ್ಯೆಗಳಿಗೆ ನೀವು ಏರ್ ಆಯಿಲ್ನ ಹಾಕ್ಬೋದು. ಆದರೆ ಕೂದಲು ಬೆಳೆಯುತ್ತೆ, ದಟ್ಟಾಗುತ್ತೆ ಅಂತ ಹಾಕಬೇಡಿ ಅಂತ ನಾನು ಹೇಳಿರೋದಷ್ಟೇ. ಹಾಗಾದರೆ ಏರ್ ಆಯಿಲ್ನ ಯಾವಾಗ ಹಾಕಬೇಕು ಅಂತ ಅಂದರೆ ವಾರಕ್ಕೊಂದ್ಸಲ ನೀವು ಹಾಕಿ. ಇಲ್ಲ ನಾನು ರೆಗ್ಯುಲರ್ ಹಾಕ್ತೀನಿ, ಏರ್ ಆಯಿಲಿಂದ ನನಗೆ ಕೆಲವು ಸಮಸ್ಯೆಗಳು ಬೇರೆ ಕಡಿಮೆ ಆಗ್ತವೆ ಅಂದರೆ ನೀವು ಹಾಕೋದ್ರಿಂದ ತಪ್ಪೇನಿಲ್ಲ. ಯಾಕೆ ಅಂತಂದರೆ ಕೆಲವರಿಗೆ ಏರ್ ಆಯಿಲ್ ಹಾಕಿದ್ರೆ hairstyle ಚೆನ್ನಾಗಿ ಕಾಣಿಸುತ್ತೆ, ಕೆಲವ್ರಿಗೆ ಏರ್ ಆಯಿಲ್ ಹಾಕ್ತಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಏರ್ ಗ್ರೋತ್ ಆಗುತ್ತಲ್ಲ ಅಂದ್ಬಿಟ್ಟು ಕೆಲವರು ಏರ್ ಆಯಿಲ್ ಚೆನ್ನಾಗಿ ಕಾಣಿಸ್ದೇ ಇದ್ರೂ ಕೂಡ ಕಷ್ಟಪಟ್ಟು ಹಾಕ್ಕೊಂಡಿರ್ತಾರೆ. ಅಂಥವ್ರು ಹಾಕೋದು ಬೇಕಾಗಲ್ಲ. ವಾರಕ್ಕೊಂದ್ಸಲ ಅಂಥವ್ರು ಸ್ನಾನ ಮಾಡೋದಕ್ಕಿಂತ ಮುಂಚೆ 1 ಗಂಟೆ ಹಾಕ್ಕೊಂಡು ವಾಶ್ ಮಾಡ್ಕೋಬೋದು. ಸರಿ, ಈಗ ನಮಗಿನ್ನೂ 30 ವರ್ಷ ಆಗಿಲ್ಲ, ಚಿಕ್ಕ ವಯಸ್ಸಿಗೆ ಆಗಿಬಿಟ್ಟಿದೆ ಅಂತಂದರೆ ಅವಾಗ ನಾವೇನು ಮಾಡಬೇಕು? ಏಕೆ ಅಂತಂದರೆ ಡೈ ಹಾಕಿದ್ರೆ ನಿಮಗೆ ನಾನಾ ಕಲ್ಪನೆಗಳಿದ್ದಾವೆ. ಅವೇನಪ್ಪ ಅಂತ ಅಂದರೆ ಡೈ ಹಾಕಿದ್ರೆ ತಲೆ ಕೂದಲು ಜಾಸ್ತಿ ಬಿಳಿಗಾಗುತ್ತೆ, ಡೈ ಹಾಕೋದ್ರಿಂದ ತಲೆ ಕೂದಲು ತೆಳುವಾಗುತ್ತೆ, ಕೂದಲಿಗೆ ಡ್ಯಾಮೇಜ್ ಆಗುತ್ತೆ, ಆಮೇಲೆ ಬಿಳಿ ಕೂದಲನ್ನ ಕಿತ್ತರೆ ಬಿಳಿ ಕೂದಲುಗಳು ಜಾಸ್ತಿ ಆಗ್ತವೆ. ಇವು ಯಾವುದೂ ಆಗಲ್ಲ. ಆದರೆ ಏನಾಗುತ್ತೆ ಅಂದರೆ ತಪ್ಪು ಕಲ್ಪನೆ ಯಾಕೆ ಶುರುವಾಗುತ್ತೆ ಅಂದರೆ ಸ್ವಲ್ಪ ಆಗಿದ್ದಾಗ ನೀವು ಏರ್ ಡೈ ಮಾಡ್ಕೊಂಡು ಬಿಡ್ತೀರ. ಏರ್ ಡೈ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನೀವು 6 ತಿಂಗಳು ಬಿಟ್ಟು 1 ವರ್ಷ ಬಿಟ್ಟು ಮತ್ತೆ ಅದು ಜಾಸ್ತಿ ಬಿಳಿಗಾಗಿರುತ್ತೆ. ನೀವು ಏರ್ ಡೈ ಹಾಕಿದ್ರಿಂದ ಜಾಸ್ತಿ ಬಿಳಿಗಾಯಿತು ಅಂತ ತಿಳ್ಕೊಳ್ತೀರ. ಅದೇ ರೀತಿ ಬಿಳಿ ಕೂದಲನ್ನ ಕಿತ್ತರೂ ಕೂಡ ಇದೇ ರೀತಿ ತಿಳ್ಕೊಳ್ತೀರ. ತಲೆ ಕೂದಲು ಬೇರು ಅಂದರೆ ಏರ್ ಫಾಲಿಕಲ್ ಡೀಪಾಗಿ ಒಳಗಡೆ ಇರೋದ್ರಿಂದ ಅಲ್ಲಿಗೆ ಹೋಗಿ ಏರ್ ಡೈ ಡ್ಯಾಮೇಜ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಕೆಲವರಿಗೆ ರಫ್ ಅಂತ ಅನ್ನಿಸ್ಬೋದು. ರಫ್ ಆಗೋದನ್ನ ನೀವು ಕಂಡೀಷ್ನರ್ ಬಳಸಿ ಅದನ್ನು ಮ್ಯಾನೇಜ್ ಮಾಡ್ಕೋಬೋದು.
ಆದ್ದರಿಂದ ಈಗ ನಾನು ಕೆಲವು ಚಿಕಿತ್ಸೆಗಳನ್ನ ಹೇಳ್ತೀನಿ ನಿಮಗೆ. ಈ 30 ವರ್ಷಕ್ಕಿಂತ ಕೆಳಗಡೆಯವ್ರು ಮಾಡ್ಕೋಬೋದಂಥದ್ದು. ನೀವು ಸ್ವಲ್ಪ ವಯಸ್ಸಾಗಿರೋರು ಟ್ರೈ ಮಾಡಿ, ಆಗಲಿಲ್ಲ ಅಂತಂದರೆ ನೀವು ಕೊನೆಗೆ ಹೇರ್ ಡೈಗೆ ಹೋಗಿ, ತುಂಬ ಕಷ್ಟಪಡೋದೇನು ಬೇಕಾಗಿಲ್ಲ. ಹೇರ್ ಡೈನ ನೀವು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂತ ಅಂದರೆ, ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್. ಹಾಗಂತ ಅಂದರೆ ನೀವು ಒಂದು ಫಸ್ಟು ಮತ್ತೆ ನೀವು ಕೇಳ್ತೀರ ಆಮೇಲೆ ಯಾವ ಹೇರ್ ಡೈ ಒಳ್ಳೇದು ಅಂತ. ಅದಕ್ಕೆ ಕೆಲವು ಟ್ರೇಡ್ ನೇಮ್ಗಳು ಹೇಳ್ತೀನಿ ನಾನು. ಈಗ ಗಾರ್ನಿಯರ್ ತೊಗೊಳ್ಳಿ, ಇಲ್ಲ ಇಂಡಿಕಾ ತೊಗೋಬೋದು, ಇಲ್ಲ ಲಾರಿಯಲ್ ತೊಗೋಬೋದು, ಇಲ್ಲ ನಿಮ್ಗೆ ಯಾವುದೋ ಒಂದು ಇಷ್ಟ ಆಗಿರೋದು ನಿಮಗೆ ಅನ್ಸೋದನ್ನ ತೊಗೊಳ್ಳಿ. ನೀವು ಒಂದೊಂದನ್ನು ಚೆಕ್ ಮಾಡಿ, ಯಾವುದು ನೀವು ಬೆಟರ್ ಅನಿಸುತ್ತೆ ಅದಕ್ಕೆ ನೀವು ಫಿಕ್ಸ್ ಆಗ್ಬೋದು. ಎಲ್ಲಕ್ಕಿಂತ ಮುಂಚೆ ನೀವು ಅಲರ್ಜಿ ಟೆಸ್ಟ್ ಅಂತ ಮಾಡಬೇಕಾಗತ್ತೆ. ಅಲರ್ಜಿ ಟೆಸ್ಟ್ ಅಂತ ಅಂದರೆ ನೀವು ಸ್ವಲ್ಪ ಬಣ್ಣ ತಗೊಂಡು ಕಿವಿಗೆ ಟಚ್ ಮಾಡ್ಕೊಳ್ಳಿ. ಏನು ನಿಮ್ಗೆ ಅಲರ್ಜಿ ಆಗಲಿಲ್ಲ ಅಂತ ಅಂದರೆ ಆಮೇಲೆ ನೀವು ಮುಂದುವರೆದು ಎಲ್ಲ ಕೂದಲಿಗೂ ನೀವು ಬಣ್ಣ ಹಾಕೋಬೋದು. ಬಣ್ಣ ಹಾಕಿದ ದಿನ ನೀವು ಬರೀ ಕಂಡೀಷನರ್ ಹಾಕಿ ಸ್ನಾನ ಮಾಡಿ. 3 ದಿನಗಳು ಕಳೆದ ನಂತರ ಆಮೇಲೆ ನೀವು ಶಾಂಪೂ ಮಾಡ್ಬೋದು. ಆಮೇಲೆ ಸ್ವಲ್ಪ ನಿಮ್ಮ ಕೂದಲೇನಾದರೂ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಇದ್ದರೆ ಬಣ್ಣ ಸರಿಯಾಗಿ ಕೂರಲ್ಲ. ಆದ್ದರಿಂದ ನೀವು ಸ್ವಲ್ಪ ಡ್ರೈ ಹೇರ್ಗೆ ಹಾಕೋದು ಒಳ್ಳೆಯದು. ಆಮೇಲೆ ಕೂದಲು ಕೊಳೆ ಆಗಿದೆ, ಇದರಿಂದ ವಾಶ್ ಮಾಡಿಕೊಂಡು ನಾವು ಹೇರ್ ಡೈ ಹಾಕೋಬೇಕು ಅಂತ ತಿಳ್ಕೊಂಡಿರ್ತಾರೆ. ಆದರೆ ಕೊಳೆ ಇದ್ದರೆ ಒಳ್ಳೆಯದೇ, ಯಾಕೆಂತ ಕೊಳೆ ಸ್ವಲ್ಪ ರಫ್ ರಫ್ ಆಗಿರೋದ್ರಿಂದ ಬಣ್ಣ ಚೆನ್ನಾಗಿ ಹಿಡಿಯುತ್ತೆ. ಈಗ 30 ವರ್ಷದಿಂದ ಕೆಳಗಡೆ ಅವ್ರು ಏನು ಮಾಡಬೇಕಾಗತ್ತೆ, ಈಗ ಅವರಿಗೆ ಮಧ್ಯ ಮಧ್ಯ ಒಂದೊಂದಾಗಿರುತ್ತೆ, ತುಂಬ ಆಗಿರಲ್ಲ, ಆಗಲೂ ಸ್ವಲ್ಪ ಮುಜುಗರ ಆಗುತ್ತೆ. ಅಂಥವ್ರು ಏನು ಮಾಡ್ಬೋದು, ಮೊದಲು ಪೋಷಕಾಂಶಗಳ ಕೊರತೆನ ಸರಿ ಮಾಡ್ಕೊಳ್ಳಿ. ಆಮೇಲೆ ಜೆನೆಟಿಕ್ಕಿಂದ ಏನಾಗಿದೆಯಾ ಅಂತ ನೋಡಿ. ಸಾಮಾನ್ಯ ಬಿಳಿ ಕೂದಲು ಬೇಗ ಆಗೋದು ಜೆನೆಟಿಕ್ಸೇ ಮೇನ್ ಕಾರಣ ಆಗಿರುತ್ತೆ. ಅವರು ಕೂಡ ಅಥವಾ 30 ವರ್ಷ ದಾಟಿರೋರು ಕೂಡ ಈ ಮೈನಾಕ್ಸಿಡಿಲ್ ಕೂದಲು ಬೆಳೆಯೋದಕ್ಕೆ ಅಂತ ಹೇಳಿದ್ದೀನಲ್ಲ, ಅದೇ ರೀತಿ ಫಸ್ಟ್ ಕೂದಲು ಹೆಲ್ತಿ ಮಾಡ್ಕೊಳ್ಳಿ. ಕೂದಲು ಹೆಲ್ತಿ ಮಾಡ್ಕೋಬೇಕಂತ ಮೈನಾಕ್ಸಿಡಿಲ್ಲು ನಿಮ್ಮ ನ್ಯೂಟ್ರಿಷನ್ನ ಕೂದಲು ಬುಡಕ್ಕೆ ತಂದು ಕೊಡುತ್ತೆ ಅಂತ ಹೇಳಿದ್ದೀನಿ, ಅದಕ್ಕೆ ಹೆಲ್ಪ್ ಮಾಡುತ್ತೆ. ಅದರಿಂದ ಇಲ್ಲೂ ಕೂಡ ಕೂದಲು ಹೆಲ್ತಿ ಆಗೋದ್ರಿಂದ ನಿಮಗೆ ಬಿಳಿ ಕೂದಲುಗಳು ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಈಗ ಮಧ್ಯ ಮಧ್ಯೆ ಒಂದೊಂದು ಕೂದಲು ಬಿಳಿಗಾಗಿರ್ತವೆ, ಹಾಗಾದರೆ ನಾವು ಡೈ ಹಾಕೋಬೇಕಾ? ನೀವು ಡೈ ಹಾಕೋದು ಬೇಕಾಗಲ್ಲ. ಅಂಥ ಟೈಮಲ್ಲಿ ಕೆಲವು ಈಗ ಹೋಮ್ ರೆಮಿಡೀಸ್ ನೀವು ಮಾಡ್ಕೋಬೋದು. ಹೋಮ್ ರೆಮಿಡೀಸ್ ನೋಡಿ ಇಲ್ಲಿ ಮಾಡ್ಬೋದು, ಆದರೆ ಹೋಮ್ ರೆಮಿಡೀಸಿಂದ ನೀವು ಕೂದಲು ಬೆಳೆಸೋಕ್ಕಾಗಲ್ಲ. ಹೋಮ್ ರೆಮಿಡೀಸ್ ಅಂದರೆ ಹಬ್ಬಬ್ಬ ಅಂದರೆ ಏರ್ ಆಯಿಲಿಂದ ನೀವು ಮಸಾಜ್ ಮಾಡ್ಬೋದು ಅಷ್ಟೇ ಕೂದಲು ಗ್ರೋತಿಗೆ. ಆಗಲೂ ಕೂದಲೇನು ಉದ್ದ ಆಗಲ್ಲ ಅಥವಾ ಜಾಸ್ತಿ ದಟ್ಟ ಆಗಲ್ಲ. ಸ್ವಲ್ಪ ನಿಮ್ಮ ಕೂದಲನ್ನು ಶೈನಿಂಗಾಗಿ ಹೆಲ್ತಿಯಾಗಿ ಏರ್ ಆಯಿಲ್ನಿಂದ ನೀವು ಮಾಡ್ಕೋಬೋದು. ಹಾಗಾದ್ರೆ ಯಾವ್ದು ನೀವು ಹಾಕೋಬೋದು ಅಂತಂದರೆ ಏರ್ ಆಯಿಲಲ್ಲಿ ಮತ್ತೆ ಕೇಳ್ತೀರ, ನೀವು ಆಲಿವ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆ, ಹರಳೆ ಎಣ್ಣೆ, ಜೊಜೋಬ ಆಯಿಲ್ ಈ ಥರದ್ದೆಲ್ಲ ನಿಮಗೆ ಅನುಕೂಲ ಆಗಿರುತ್ತೆ. ಅಥವಾ ನಿಮ್ಗೆ ಯಾವ್ದು ಇಷ್ಟನೋ ಅದು ಹಾಕೊಳ್ಳಿ ಏರ್ ಆಯಿಲ್. ಈಗ ಚಿಕ್ಕವರು ಒಂದೊಂದು ಬಿಳಿ ಕೂದಲಾಗಿರೋರು ನೀವೇನು ಮಾಡ್ಬೋದು ಅಂತಂದರೆ, ನೀವು ಟೀ ಡಿಕಾಕ್ಷನ್ನು, ಅದಕ್ಕೆ ಒಂದು ತೊಟ್ಟು ನಿಂಬೆಹಣ್ಣಿನ ರಸ ಹಾಕೋಬೇಕಾಗತ್ತೆ. ಅನಂತರ ಏನ ಅಥವಾ ಮೆಹಂದಿ ಇದನ್ನೊಂದು 2 ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಆಮ್ಲ ಪೌಡರ್ ಅಂದರೆ ಬೆಟ್ಟನೆಲ್ಲಿಕಾಯಿಂದ ಪೌಡ್ರ್ ಮಾಡಿರ್ತಾರೆ. ಇವುಗಳೆಲ್ಲನೂ ಮಿಕ್ಸ್ ಮಾಡಿ ನೀವು ರಾತ್ರಿನೇ ಇಟ್ಕೋಬೇಕು, ನೆನೆ ಹಾಕಬೇಕು. ಮಾಮೂಲಿ ಟೀ ಆದ್ರೂ ಆಗುತ್ತೆ. ಮಾಮೂಲಿ ಟೀ ಬದಲಿಗೆ ನಿಮ್ಮ ಚಮೋಮಿಲ್ ಟೀ ಅಂತ ಸಿಗುತ್ತೆ, ಅದು ಕೂಡ ಒಂದಿದು ಗಿಡಮೂಲಿಕೆಗಳಿಂದ ಮಾಡಿರುವಂಥದ್ದು, ಅದನ್ನು ಕೂಡ ಆನ್ಲೈನಲ್ಲಿ ಸಿಗುತ್ತೆ. ಇವುಗಳೆಲ್ಲ ಲಿಂಕ್ ನಾನು ಹಾಕಿರ್ತೀನಿ, ನೀವು ಬೇಕಾದರೆ ತೊಗೋಬೋದು. ಮಾಮೂಲಿ ಟೀನೂ ಆಗುತ್ತೆ. ಇಲ್ಲಿ ಇದು ಈ ಚಮೋಮಿಲೆ ಟೀ ಅನ್ನೋದು ಅದಕ್ಕಿಂತ ಸ್ವಲ್ಪ ಬೆಟರು. ಇಲ್ಲ ನಮ್ಮ ಟೀ ಬೇಡ ಅಂತಂದರೆ ನೀವು ಕಾಫಿ ಪೌಡ್ರನ್ನು ಕೂಡ ಉಪಯೋಗಿಸ್ಕೋಬೋದು, ಯಾಕೆಂದರೆ ಅದು ಸ್ಟೈನ್ ಆಗುತ್ತಲ್ವ. ಅದೇ ರೀತಿ ನೀವು ಈರುಳ್ಳಿ ರಸ ಕೂಡ ಉಪಯೋಗಿಸ್ಕೋಬೋದು, ಯಾಕೆಂದರೆ ಈರುಳ್ಳಿ ರಸ ನಿಮಗೆ ಸ್ಟೈನ್ ಮಾಡುತ್ತೆ, ಅಂದರೆ ಕಲೆ ಮಾಡೋದ್ರಿಂದ ಅದೇ ಥರ ಏರಿಗೆ ಕಲೆ ಮಾಡಿ ಬಣ್ಣ ಕೊಡುತ್ತೆ. ಅದರಿಂದ ಈ ರೀತಿ ಕೆಲವು ಹೋಮ್ ರೆಮಿಡೀಸ್ಗಳನ್ನ ಉಪಯೋಗಿಸಿ. ಆದರೆ ಹೋಮ್ ರೆಮಿಡೀಸಿಂದನೇ ಎಲ್ಲ ಆಗ್ಬಿಡುತ್ತೆ, ಎಲ್ಲ ಕಾಯಿಲೆಗಳಿಗೂ ಆಗುತ್ತೆ ಅನ್ನೋದು ತಪ್ಪು ಕಲ್ಪನೆ ಆಗಿರುತ್ತೆ. ಈಗ ನೆಕ್ಸ್ಟ್ ಏನಾಗಿ ನೀವು ಇದೇ ರೀತಿ ಹೋಗ್ತಾ ಇದ್ರೆ ಏನಾಗುತ್ತೆ, ನೆಕ್ಸ್ಟ್ ಹಾರ್ಟ್ ಅಟ್ಯಾಕಿಗೆ ಯಾವ್ದು ಹೋಮ್ ರೆಮಿಡಿ, ಕ್ಯಾನ್ಸರ್ ಯಾವ್ದು ಹೋಮ್ ರೆಮಿಡಿ, ಈ ರೀತಿ ಬಂದ್ಬಿಡುತ್ತೆ. ಹೋಮ್ ರೆಮಿಡೀಸ್ಗೂ ಕೆಲವು ಕಡೆ ನೀವು ಉಪಯೋಗಿಸಿದ್ರೆ ತಪ್ಪೇನು ಇಲ್ಲ. ಈ ರೀತಿ ರೆಡಿ ಮಾಡಿದ್ದ ರಾತ್ರಿ ನೆನೆ ಹಾಕಿದ್ದನ್ನು ಬೆಳಿಗ್ಗೆ ನೀವು 1 ಗಂಟೆ ಹೊತ್ತು ಹಚ್ಕೊಂಡು ಆಮೇಲೆ ಸ್ನಾನ ಮಾಡ್ಬೋದು. ನಿಮಗೆ ನ್ಯಾಚುರಲ್ ಆಗಿ ಸಿಕ್ಕಿದಾಗಾಯಿತು, ನಿಮಗೆ ಬಣ್ಣದಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಇಲ್ಲ. ಈ ರೀತಿ ಮಧ್ಯ ಮಧ್ಯೆ ಒಂದೊಂದು ಕೂದಲಾಗಿರೋರು ಈ ರೀತಿ ಬಣ್ಣನ ಚೇಂಜ್ ಮಾಡಿಕೊಂಡು ನೀವು ಉಪಯೋಗಿಸ್ಕೋಬೋದು. ಅದೇ ಟೈಮಲ್ಲಿ ನೀವು ಪೋಷಕಾಂಶಗಳನ್ನು ಕೊರತೆಯನ್ನು ನೀಗಿಸ್ಕೊಂಡು ಬೇರೆ ಟೈಮಲ್ಲಿ ಈಗ ಮಿನಾಕ್ಸಿಡಿಲ್ನ ಯಾವಾಗ ಹಾಕಬೇಕು ಅಂತ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ. ಇದು ಆಯಿಲ್ ಥರ ಉಪಯೋಗಿಸೋದಲ್ಲ, ನೀವು ಸ್ನಾನ ಮಾಡಿ ಕೂದಲು ಡ್ರೈ ಆದಮೇಲೆ ಕೂದಲು ಬುಡಕ್ಕೆ ಡೈಲಿ ಹಾಕೋಬೇಕಾಗುತ್ತೆ. ಆಮೇಲೆ ಮಧ್ಯ ನಿಲ್ಸೋರು ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಕೆಲವು ಡೌಟ್ಸ್ ಇದ್ದಾವೆ. ನಿಮ್ಗೆ ಯಾವಾಗ ಬೇಕಾದ್ರೂ ನಿಲ್ಲಿಸ್ಬೋದು, ಆದರೆ ಮುಂಚೆಗಿಂತ ಜಾಸ್ತಿ ಕೂದಲೇನು ಉದುರೋಗಲ್ಲ. ನೀವು ನಿಲ್ಲಿಸ್ತಿದ ತಕ್ಷಣವೇ ಮುಂಚೆ ಎಷ್ಟು ಕೂದಲಿತ್ತು ಅಲ್ಲಿಗೆ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಇದನ್ನು ಕಂಟಿನ್ಯೂ ಮಾಡೋದು ಒಳ್ಳೆಯದಿರುತ್ತೆ. ಇದನ್ನು BP ಔಷಧಿ ಅಂತ ಹೇಳಿದ್ದೀರಾ, BP ಮೇಲೆ ಹೆಚ್ಚು ಕಡಿಮೆ ಆಗಲ್ವ ಅಂತೇಳಿ ತಲೆ ಕೂದಲು ಬುಡಕ್ಕೆ ಇದನ್ನು ಹಾಕೋದ್ರಿಂದ ಅದು ನಿಮ್ಮ ಶರೀರದ ಒಳಗಡೆ ಹೋಗಿ ನಿಮಗೆ BPನ ಕಡಿಮೆ ಮಾಡುತ್ತೆ ಅನ್ನೋದು ತುಂಬ ಕಡಿಮೆ, ತುಂಬ ನೆಗ್ಲಿಜಿಬಲ್ ಕ್ವಾಂಟಿಟಿಲಿ ಹೋಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಹೋದ್ರೂ ನೆಗ್ಲಿಜಿಬಲ್ ಕ್ವಾಂಟಿಟಿಲಿ ಇರುತ್ತೆ. ಈಗ ವಿಷನ ನೀವು ಕುಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೋ ಅಥವಾ ಕೈಲಿ ಹಿಡ್ಕೊಬಿಟ್ರೆ ಪ್ರಾಬ್ಲಮ್ ಆಗುತ್ತಾ? ಕೈಲಿ ಹಿಡ್ಕೊಂಡ್ರೆ ಏನು ಸಾಯಲ್ಲ ತಾನೇ ಯಾರು? ಇದು ಅದೇ ಥರ ಯಾವುದೇ ಸ್ಟೀರಾಯ್ಡ್ಸ್ ಆಗಿರಲಿ, ಯಾವುದೇ ಕೆಮಿಕಲ್ಸ್ ಆಗಿರಲಿ ಚರ್ಮದ ಮೇಲೆ ಹಾಕೋದ್ರಿಂದ ಅದು ಶರೀರದ ಒಳಗಡೆ ಹೋಗಿ ನಿಮಗೆ ಡ್ಯಾಮೇಜ್ ಮಾಡೋ ಚಾನ್ಸಸ್ಸು ತುಂಬ ಕಡಿಮೆ. ಏರ್ ಡೈನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು? ಏರ್ ಡೈಲಿ ನೀವು ಏನೇನು ನೋಡಬೇಕಪ್ಪ ಅಂತಂದರೆ ಅದು ಅಮೋನಿಯಾ ಇದೆಯಾ ಅಂತ ನೋಡಬೇಕು. ಅಮೋನಿಯಾ ಇದ್ದರೆ ತೊಗೋಬಾರ್ದು. ಆಮೇಲೆ ಟೈಟಾನಿಯಂ ಡೈಆಕ್ಸೈಡ್ ಅಂತಿದ್ರೆ ತೊಗೋಬಾರ್ದು. ಆಮೇಲೆ ಪ್ಯಾರಾಬೆನ್ಸ್ ಅಂತಿರುತ್ತೆ, ಇವುಗಳಿಲ್ಲದೆ ಇರೋದನ್ನ ನೋಡಿ ತಗೊಳ್ಳಿ. ಆಮೇಲೆ ಶೇಡ್ಸ್ಗಳು ಬರುತ್ತೆ, ಫುಲ್ ಬ್ಲ್ಯಾಕು ಬರುತ್ತೆ, ಡಾರ್ಕ್ ಬ್ರೌನ್ ಬರುತ್ತೆ, ಲೈಟ್ ಬ್ರೌನ್ ಬರುತ್ತೆ, ಆಮೇಲೆ ಸ್ವಲ್ಪ ಬ್ಲೂಯಿಶ್ ಕಲರ್ ಟೈಪು ಬರುತ್ತೆ. ಈ ರೀತಿ ನಿಮ್ಗೆ ಯಾವ ಶೇಡ್ ಬೇಕೋ ಅದನ್ನು ತಗೊಳ್ಳಿ. ನಿಮ್ಮ ಒರಿಜಿನಲ್ ಕಲರ್ಗಿಂತ ಮುಂಚೆ ಯಾವುದಿತ್ತೋ ನಿಮಗೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ನೀವು ಹಾಕೋಬೋದು.
ಹೀಗೆ ಬಿಳಿಗಾಗಿರೋ ಕೂದಲನ್ನು ಮತ್ತೆ ಕಪ್ಪು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದನ್ನು ಮರೆಮಾಚ್ಬೋದಷ್ಟೇ. ಚಿಕ್ಕ ವಯಸ್ಸಲ್ಲಾಗಿದ್ದರೆ ಮಾತ್ರ ಅದು ರಿವರ್ಸಿಬಲ್ ಆಗಿರುತ್ತೆ. ಆದ್ದರಿಂದ ಯಾರ್ಯಾರೋ ಮನೆ ಮದ್ದುಗಳನ್ನ ಹೇಳಿ, ಅಡುಗೆ ಮನೇಲಿರೋ ಸಾಮಾನುಗಳನ್ನ ಹೇಳಿ, ಆ ರೀತಿ ಮಾಡ್ಕೋಬೋದು, ಈ ರೀತಿ ಮಾಡ್ಕೋಬೋದು, ಕೂದಲು ಬುಡದಿಂದಲೇ ಕಪ್ಪು, ಈ ರೀತಿಯ ನಾನಾ ಥರದ ಸುಳ್ಳುಗಳನ್ನ ನಂಬಕ್ಕೆ ಹೋಗಬೇಡಿ. ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಅಷ್ಟೇ. ಅದೇ ಇದೊಂದು ನಾನು ಹೇಳದ್ನಲ್ಲ, ಈ ರೆಸಿಪಿ, ಬ್ಯೂಟಿ ರೆಸಿಪಿ ಎಲ್ಲ ಹೇಳ್ತಿರ್ತಾರಲ್ಲ, ಇದನ್ನು ಬೇಕಾದ್ರೆ ನೀವು ಕೂದಲಿಗೆ ಅದು ಚಿಕ್ಕ ವಯಸ್ಸಲ್ಲಿ ಮಾಡ್ಕೋಬೋದು. ಮಧ್ಯ ಮಧ್ಯೆ ಒಂದೊಂದು ಕೂದಲು ಇತ್ತೀಚೆಗೆ ಬೆಳಿಗ್ಗೆ ಆಗ್ತಿರೋರು ಟ್ರೈ ಮಾಡಿ ಹಾಕೊಳ್ಳಿ. ಅದಾಗಲಿಲ್ಲ ಅಂತಂದರೆ ನೀವು ಡೈಗೆ ಹೋಗ್ಬೇಕಾಗತ್ತೆ. ಡೈಯಿಂದ ನೀವು ಅಂದ್ಕೊಂಡಿರೋ ಥರ ತುಂಬ ಡ್ಯಾಮೇಜನ್ನು ಕೂದಲಿಗೆ ಆಗಲ್ಲ. ಈ ಆಧುನಿಕ ವಿಜ್ಞಾನದಲ್ಲೇ ಬಿಳಿಗಾಗಿರೋ ಕೂದಲನ್ನು ಮತ್ತೆ ಕಪ್ಪು ಮಾಡೋಕ್ಕೆ ಆಗಲ್ಲ ಅಂತಂದಮೇಲೆ ಯಾವುದೋ ಮನೆ ಮದ್ದನ್ನು, ಅಡುಗೆ ಸಾಮಾನನ್ನ ಉಪಯೋಗಿಸಿ ಕಪ್ಪಗೆ ಮಾಡ್ಕೊಳ್ಳೋಕ್ಕಾಗತ್ತಾ? ನೀವೇ ಯೋಚನೆ ಮಾಡಿ.